BA 3ನೇ ಸೆಮಿಸ್ಟರ್ ಎಲ್ಲ ವಿದ್ಯಾರ್ಥಿಗಳಿಗೆ ಮತ್ತೊಂದು ವಿಡಿಯೋಗೆ ಪ್ರೀತಿ ಸ್ವಾಗತ ಅಂತ ಹೇಳ್ತಾ, ಇವತ್ತಿನ ಕ್ಲಾಸ್ನಲ್ಲಿ ನಾವು ಕನ್ನಡ ವಿಷಯದ ಕಂಟಿನ್ಯೂ ಪಾರ್ಟ್ ಘಟಕ-3 ಸಂಸ್ಕೃತಿ. ಈ ಘಟಕ-3 ಸಂಸ್ಕೃತಿ ಘಟಕದಲ್ಲಿ ಬರುವಂತಹ ಅಧ್ಯಾಯ 9 ದೇವತಾ ಪೃಥ್ವಿ, ಮಧುರ ಚೆನ್ನ ಅವರು ಬರೆದಿರ್ತಕ್ಕಂತಹ ದೇವತಾ ಪೃಥ್ವಿ ಅಧ್ಯಾಯದ ಭಾಗ 2 ವಿಡಿಯೋ ಅಂತ ಹೇಳ್ತೇನೆ. ಹಾಗಾದ್ರೆ ಇವತ್ತಿನ ಕ್ಲಾಸ್ನಲ್ಲಿ ನಾವು ಈ ಅಧ್ಯಾಯದ ಟಿಪ್ಪಣಿ ಭಾಗ 1 ಅಂಕದ ಪ್ರಶ್ನೋತ್ತರಗಳನ್ನ ಚರ್ಚೆ ಮಾಡಿ ಈ ಅಧ್ಯಾಯದ ಅಂತಿಮ ಘಟ್ಟವನ್ನು ತಲುಪೋಣ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಮೊದಲಿಗೆ ಟಿಪ್ಪಣಿ ರೂಪದ ಪ್ರಶ್ನೋತ್ತರಗಳನ್ನು ನೋಡೋದಾದರೆ, ಪ್ರಶ್ನೆ ನಂಬರ್ 1, ಕವಿ ಮಲಗಿರುವ ತಾಯಿ ಪೃಥ್ವಿಯನ್ನ ಎಬ್ಬಿಸಲು ಹಾತೊರೆಯುವಲ್ಲಿ ಅರಿವಿನ ಕರೆ ಮತ್ತು ಅರಿತುಕೊಳ್ಳುವಿಕೆಗಳು ಹೇಗೆ ವ್ಯಕ್ತವಾಗಿವೆ ವಿವರಿಸಿ. ಇದಕ್ಕೆ ಉತ್ತರವನ್ನ ನೋಡೋದಾದ್ರೆ, ಉತ್ತರ: ದೇವತಾ ಪೃಥ್ವಿ ಕವಿ ಮಧುರಚನ್ನರ ಒಂದು ಸುಂದರವಾದ ಆಧ್ಯಾತ್ಮ ಕವನ. ಕವನದಲ್ಲಿ ಕವಿ ಮಲಗಿರುವ ತಾಯಿ ಹಾತೊರೆಯುತ್ತಾರೆ. ಕವಿಯ ಮನಸ್ಸಿನಲ್ಲಿ ಕೇವಲ ಹಾಲಿನ ಹಸಿವು ಮಾತ್ರವಲ್ಲ, ಪೃಥ್ವಿಯನ್ನ ಎಬ್ಬಿಸಲು ಅದಕ್ಕಿಂತಲೂ ಹೆಚ್ಚಾಗಿ ತಾಯಿಯ ಪ್ರೀತಿಯ ಮುದ್ದಿನ ಹಂಬಲವಿದೆ. ಮೊಲೆ ಹಾಲು ಸಾಕು, ನನಗೀಗ ಸಿಹಿಯಾದ ಲಾಲಿ ಬೇಕು, ನನಗೀಗ ಸಿಹಿಯಾದ ಲಾಲಿ ಬೇಕು ಎಂಬ ಸಾಲುಗಳು ಕವಿಯ ಅಂತರಂಗದ ಬಯಕೆಯನ್ನ ಸ್ಪಷ್ಟಪಡಿಸುತ್ತವೆ. ಇಲ್ಲಿ ಹಾಲು ಎಂದರೆ ಬದುಕುಳಿಯಲು ಬೇಕಾದ ಭೌತಿಕ ಅಗತ್ಯಗಳು, ಆದರೆ ಲಾಲಿ ಅಂದರೆ ಅರಿವು, ಪ್ರೀತಿ ಮತ್ತು ಆಧ್ಯಾತ್ಮಿಕ ಸತ್ಯ. ಕವಿ ಮೊದಲು ಕಣ್ಣು ಅರಳಿದ ಕೂಸು ಆಗಿದ್ದಾಗ ಜಗತ್ತಿನ ಬಗ್ಗೆ ತಿಳುವಳಿಕೆ ಕಡಿಮೆ ಇತ್ತು. ಆದರೆ ಈಗ ಅವರು ಬೆಳೆದಿದ್ದಾರೆ, ಜ್ಞಾನ ಪಡೆದಿದ್ದಾರೆ. ಮೊದಲಿಗೆ ನಿನ್ನ ಮೊಲೆ ಹಾಲ ಧಾರೆಗೆ ಮೂಲ ಸೆಲೆ ಎಲ್ಲಿದೆಯೋ ಎಂದು ಹೇಳುತ್ತಿದ್ದ ಕವಿ ಈಗ ಅದರ ಮೂಲದ ಬಗ್ಗೆ ತಿಳಿದಿರುವುದಾಗಿ ಹೇಳುತ್ತಾರೆ. ಇದು ಅಜ್ಞಾನದಿಂದ ಜ್ಞಾನದೆಡೆಗೆ ಸಾಗಿದ ಕವಿಯ ಪ್ರಯಾಣವನ್ನ ತೋರಿಸುತ್ತದೆ. ಕವಿ ಜಗತ್ತನ್ನು ಅಂದರೆ ತಾಯಿ ಪೃಥ್ವಿಯನ್ನ ಕಂಡಿದ್ದಾರೆ, ಅರಿತಿದ್ದಾರೆ. ಕೇವಲ ಭೌತಿಕವಾಗಿ ನೋಡುವುದಿಲ್ಲ, ಬದಲಾಗಿ ಆಂತರಿಕವಾಗಿ ಅದನ್ನ ಅರಿತುಕೊಂಡಿದ್ದಾರೆ. ಹಾಗಾಗಿ ಕವಿ ತಾಯಿ ಎದ್ದೇಳುವಂತೆ ಹಂಬಲಿಸುತ್ತಿದ್ದಾರೆ ಎಂಬುದು ಉತ್ತರವಾಗಿತ್ತು. ಪ್ರಶ್ನೆ ನಂಬರ್ 2, ತಾಯಿಯ ನಿದ್ದೆ ಮತ್ತು ಮಗುವಿನ ಯಾತನೆ ಇವು ದೇವತಾ ಪೃಥ್ವಿ ಹೇಗೆ ವ್ಯಕ್ತವಾಗಿವೆ ತಿಳಿಸಿ. ಇದಕ್ಕೆ ಉತ್ತರ, ಕವನದಲ್ಲಿ ತಾಯಿ ಪೃಥ್ವಿ ಮಲಗಿರುವುದು ಕವಿಯ ಮನಸ್ಸಿಗೆ ಯಾತನೆ ನೀಡಿದೆ. ಈ ನಿದ್ದೆಯನ್ನ ಕವಿ ಹಾಲ ನಿದ್ದೆ, ಜೇನ ನಿದ್ದೆ, ಸಕ್ಕರೆ ನಿದ್ದೆ ಎಂದು ಹಲವು ರೀತಿಯಲ್ಲಿ ವಿವರಿಸುತ್ತಾರೆ. ಇದು ಆಕರ್ಷಕವಾದ ಮತ್ತು ಆಳವಾದ ನಿದ್ದೆಯಾಗಿರಬಹುದು, ಆದರೆ ಕವಿಗೆ ಇದು ಕಾಳನ ಕರಿನಿದ್ದೆ ಎಂದು ಅನಿಸುತ್ತದೆ. ಈ ನಿದ್ದೆ ಕೇವಲ ನಿದ್ರೆಯಲ್ಲ, ಬದಲಾಗಿ ಇರುವ ಸತ್ಯವನ್ನ ನೋಡದಿರುವ, ಅರಿಯದಿರುವ ಒಂದು ಸ್ಥಿತಿ. ಇದ್ದು ಇಲ್ಲದಂತೆ ಇರುವ ಈ ಸ್ಥಿತಿ ಯಾವುದಕ್ಕೂ ಬೇಡವಾದದ್ದು ಎಂಬ ಕವಿಯ ಮಾತುಗಳು ತಾಯಿಯ ಉಪಸ್ಥಿತಿ ಇದ್ದರೂ ಆ ಪ್ರೀತಿ ಮತ್ತು ವಾತ್ಸಲ್ಯವನ್ನ ಮಗು ಅನುಭವಿಸಲಾಗದ ನೋವನ್ನ ವ್ಯಕ್ತಪಡಿಸುತ್ತವೆ. ಈ ನಿದ್ದೆ ತಾಯಿಗೆ ಆಟವಾಗಿರಬಹುದು, ಆದರೆ ಮಗುವಾದ ಕವಿಗೆ ಇದು ಎದೆಗಿಚ್ಚು. ತಾಯಿಯ ಜಾಗೃತಿ ಕವಿಯ ಹೃದಯದ ನೋವನ್ನ ಶಮನ ಮಾಡಬಲ್ಲದು ಎಂಬುದು ಇಲ್ಲಿನ ಆಶಯ.
ಕವಿ ಪೃಥ್ವಿಯನ್ನ ಎಚ್ಚರಗೊಳಿಸುವ ಮೂಲಕ ಜಗತ್ತಿನಲ್ಲಿ ಅರಿವಿನ ಬೆಳಕನ್ನ ಮೂಡಿಸಲು ಪ್ರೀತಿ ಮತ್ತು ಸತ್ಯದ ಕಡೆಗೆ ನಮ್ಮನ್ನ ಕೊಂಡೊಯ್ಯಲು ಪ್ರಯತ್ನಿಸುತ್ತಿದ್ದಾರೆ ಎಂಬುದು ಉತ್ತರವಾಗಿತ್ತು. ಮುಂದುವರೆದು ಪ್ರಶ್ನೆ ನಂಬರ್ 3, ಕವಿ ಮೊಲೆ ಹಾಲು ಸಾಕು, ನನಗೀಗ ಸಿಹಿಯಾದ ಲಾಲಿ ಬೇಕು ಎಂದು ಏಕೆ ಹೇಳುತ್ತಾರೆ? ಇದು ಯಾವುದನ್ನ ಸೂಚಿಸುತ್ತದೆ? ಇದಕ್ಕೆ ಉತ್ತರ, ಈ ಸಾಲುಗಳು ಕವಿಯ ಭಾವನೆಗಳ ವಿಕಾಸವನ್ನ ಸೂಚಿಸುತ್ತವೆ. ಕವಿ ಮೊದಲು ಚಿಕ್ಕ ಕೂಸು ಆಗಿದ್ದಾಗ ಬದುಕಲು ಬೇಕಾದ ಭೌತಿಕ ಅವಶ್ಯಕತೆಗಳಾದ ಹಾಲು ಸಾಕಿತ್ತು. ಇಲ್ಲಿ ಹಾಲು ಎಂದರೆ ಬದುಕು ಉಳಿಯಲು ಅಗತ್ಯವಿರುವ ಆಹಾರ ಮತ್ತು ಮೂಲ ಸೌಕರ್ಯಗಳು. ಆದರೆ ಈಗ ಕವಿ ಬೆಳೆದು ದೊಡ್ಡವರಾಗಿದ್ದಾರೆ. ಅವರಿಗೆ ಕೇವಲ ಭೌತಿಕವಾಗಿರುವುದು ಸಾಲದು. ಸಿಹಿಯಾದ ಲಾಲಿ ಎಂದರೆ ತಾಯಿಯ ಪ್ರೀತಿ, ವಾತ್ಸಲ್ಯ, ಸಾಂತ್ವನ ಮತ್ತು ಆಧ್ಯಾತ್ಮಿಕ ಅರಿವು. ಕವಿ ಜ್ಞಾನದ ಹಸಿವಿನಿಂದ ಮತ್ತು ಪ್ರೀತಿಯ ಹಂಬಲದಿಂದ ತಾಯಿ ಪೃಥ್ವಿಯನ್ನ ಎಬ್ಬಿಸಲು ಲಾಲಿ ಹಾಡುವಂತೆ ಬೇಡುತ್ತಿದ್ದಾರೆ ಎಂಬುದು ಉತ್ತರವಾಗಿತ್ತು. ಮುಂದುವರೆದು ಪ್ರಶ್ನೆ ನಂಬರ್ 4, ಕವನದಲ್ಲಿ ಕವಿ ತಾಯಿಯ ನಿದ್ದೆಯನ್ನು ಕಾಳನ ಕರಿನಿದ್ದೆ ಎಂದು ಏಕೆ ಹೋಲಿಸಿದ್ದಾರೆ? ಇದಕ್ಕೆ ಉತ್ತರ, ಕವಿ ತಾಯಿಯ ನಿದ್ದೆಯನ್ನು ಕಾಳನ ಕರಿನಿದ್ದೆ ಎಂದು ಕರೆಯುವ ಮೂಲಕ ಇದು ಕೇವಲ ಸಾಮಾನ್ಯವಾದ ನಿದ್ದೆಯಲ್ಲ ಎಂಬುದನ್ನು ಸೂಚಿಸುತ್ತಾರೆ. ಇದು ಕಾಲದ ಅಥವಾ ದುಷ್ಟಶಕ್ತಿಯ ನಿದ್ದೆಯಂತೆ ನಿಶ್ಚಲವಾಗಿದೆ. ಅಂದರೆ ಅದರಿಂದ ಜಾಗೃತಗೊಳ್ಳುವುದು ಸುಲಭವಲ್ಲ. ಈ ನಿದ್ದೆಯು ತಾಯಿ ಇದ್ದರೂ ಇಲ್ಲದಂತೆ ಇರುವ ಸ್ಥಿತಿಯನ್ನ ಸೃಷ್ಟಿಸಿದೆ. ಈ ಕಾರಣದಿಂದಾಗಿ ಕವಿ ತನ್ನ ಮನಸ್ಸಿನಲ್ಲಿ ನೋವು ಮತ್ತು ಅಸಹಾಯಕತೆಯನ್ನು ಅನುಭವಿಸುತ್ತಿದ್ದಾರೆ. ಕಾಲದ ಕರಿನಿದ್ದೆಯಿಂದ ತಾಯಿ ಎಚ್ಚರಗೊಂಡರೆ ಜಗತ್ತಿನಲ್ಲಿ ಹೊಸ ಚೈತನ್ಯ ಮತ್ತು ಜಾಗೃತಿ ಮೂಡುತ್ತದೆ ಎಂಬ ಆಶಯ ಈ ಹೋಲಿಕೆಯ ಹಿಂದಿದೆ ಎಂಬುದು ಇಷ್ಟು ಟಿಪ್ಪಣಿ ಭಾಗದ ಪ್ರಶ್ನೋತ್ತರಗಳಾಗಿದ್ವು. ಹಾಗಾದ್ರೆ ಮುಂದುವರೆದು ಒಂದು ಅಂಕದ ನೇರ ಪ್ರಶ್ನೋತ್ತರಗಳನ್ನ ನೋಡ್ತಾ ಹೋಗೋದಾದ್ರೆ, ಪ್ರಶ್ನೆ ನಂಬರ್ 1, ದೇವತಾ ಪೃಥ್ವಿ ಕವನದ ಕರ್ತೆ ಯಾರು? ಉತ್ತರ ಮಧುರ ಚೆನ್ನ. 2, ಕವಿಗೆ ಹಾಲಿನ ಬದಲು ಈಗ ಏನನ್ನ ಕೇಳುತ್ತಿದ್ದಾನೆ? ಉತ್ತರ ಸಿಹಿಯಾದ ಲಾಲಿ. 3, ಕವಿಗೆ ಹೊಟ್ಟೆಗೆ ಹಸಿವಿಲ್ಲದಿದ್ದರೂ ಅವನಿಗೆ ಯಾವುದೂ ಇಲ್ಲ. ಉತ್ತರ ಕರುಳಿಗೆ ಅಥವಾ ಮನಸ್ಸಿಗೆ ಸುಖವಿಲ್ಲ. 4, ಮಲಗಿರುವ ತಾಯಿ ಪೃಥ್ವಿ ಯಾರನ್ನ ಬಿಗಿದಪ್ಪಬೇಕು ಎಂದು ಕವಿ ಹೇಳುತ್ತಿದ್ದಾರೆ? ಉತ್ತರ ತನ್ನನ್ನು ಬಿಗಿದಪ್ಪಬೇಕು ಎಂದು ಕವಿ ಹೇಳುತ್ತಿದ್ದಾರೆ. 5, ತಾಯಿ ಪೃಥ್ವಿಯ ಮನಸ್ಸು ಯಾವುದರಂತಿದೆ ಎಂದು ಕವಿ ಹೇಳಿದ್ದಾರೆ? ಉತ್ತರ ಹೂವಿನ ಮಕರಂದ ಮತ್ತು ಹಣ್ಣಿನ ಮಾಧುರ್ಯದಂತೆ ಇದೆ ಎಂದು ಹೇಳಿದ್ದಾರೆ. ಪ್ರಶ್ನೆ ನಂಬರ್ 6, ತಾಯಿ ಪೃಥ್ವಿಯ ಮೈ ಚಲುವಿಕೆ ಯಾರಂತಿದೆ? ಉತ್ತರ ಚಂದ್ರನ ಮತ್ತು ಇಂದ್ರನಂತಿದೆ. 7, ಆಗ ನಾನಿನ್ನು ಏನಾಗಿದ್ದೆ ಎಂದು ಕವಿ ಹೇಳುತ್ತಾನೆ? ಉತ್ತರ ಕಣ್ಣು ಅರಳದ ಕೂಸು ಆಗಿದ್ದೆ ಎಂದು ಕವಿ ಹೇಳುತ್ತಾನೆ. 8, ಆಗ ಕಣ್ಣು ಅರಳಿದ ಕೂಸಿನ ಮೇಲೆ ಏನಿತ್ತು? ಉತ್ತರ, ಕತ್ತಲೆ ಗವಿಯಿತ್ತು. 9. ಕವಿ ಮೊಲೆ ಹಾಲಿನ ಮೂಲ ನೆಲೆ ಯಾವಾಗ ಗೊತ್ತಾಯಿತು ಎಂದು ಹೇಳುತ್ತಾನೆ? ಉತ್ತರ, ಈಗ ದೇವತಾ ಪೃಥ್ವಿಯ ದರ್ಶನವಾದಾಗ. 10. ಕವಿ ಕತ್ತಲೆಯ ಆ ಸ್ಪರ್ಶ ಎಂದು ಯಾವುದನ್ನ ಉಲ್ಲೇಖಿಸಿದ್ದಾನೆ? ಉತ್ತರ, ತಾಯಿಯ ದರ್ಶನವಾಗದ ಮೊದಲಿನ ಸ್ಥಿತಿ. 11. ಕವಿ ಹೂವಿನ ಬಿಸಿಲಿನ ಮಂಕು ಎಂದು ಯಾವುದನ್ನ ವರ್ಣಿಸಿದ್ದಾನೆ? ಉತ್ತರ, ತಾಯಿಯ ದರ್ಶನದ ನಂತರದ ಸ್ಥಿತಿ. 12. ಕಾಣದ ಆ ಕುರುಡು ಮತ್ತು ಕಾಣುವ ಈ ಕುರುಡು ಈ ಎರಡೂ ಸಾಲುಗಳು ಯಾವುದನ್ನ ಸೂಚಿಸುತ್ತವೆ? ಉತ್ತರ, ತಾಯಿಯನ್ನ ಕಂಡರೂ ಕಾಣದಂತಿರುವ ಸ್ಥಿತಿಯನ್ನ ಸೂಚಿಸುತ್ತವೆ. 13. ಇಲ್ಲ ಎನ್ನುವುದು ದುಃಖವಲ್ಲ, ಹಾಗಾದರೆ ಭಯ ಯಾವುದು? ಉತ್ತರ, ಅಲ್ಲ ಎನ್ನುವುದು ಭಯವಲ್ಲ. 14. ಯಾವ ಸ್ಥಿತಿ ಯಾವುದಕ್ಕೂ ಬೇಡವಾದದ್ದು ಎಂದು ಕವಿ ಹೇಳುತ್ತಾನೆ? ಉತ್ತರ, ಇದ್ದು ಇಲ್ಲದಂತೆ ಇರುವ ಸ್ಥಿತಿ ಯಾವುದಕ್ಕೂ ಬೇಡವಾದದ್ದು ಎಂದು ಕವಿ ಹೇಳುತ್ತಾನೆ. 15. ತಾಯಿಯ ನಿದ್ದೆಯನ್ನ ಕವಿ ಯಾವುದಕ್ಕೆ ಹೋಲಿಸಿದ್ದಾನೆ? ಉತ್ತರ, ಕಾಳನ ಕರಿನಿದ್ದೆ ಮತ್ತು ಕಾಲದ ಕಪ್ಪು ನಿದ್ದೆಗಳಿಗೆ ಹೋಲಿಸಿದ್ದಾನೆ. 16. ತಾಯಿಯ ನಿದ್ದೆ ಎಂತಹ ನಿದ್ದೆ ಎಂದು ಕವಿ ಪ್ರಶ್ನಿಸುತ್ತಾನೆ? ಉತ್ತರ, ಇದ್ದರೂ ಇಲ್ಲದಂತೆ ಇರುವುದೇ ಎಂದು ಕವಿ ಪ್ರಶ್ನಿಸುತ್ತಾನೆ. 17. ತಾಯಿಯ ನಿದ್ದೆ ಆಟವಾಗಿರಬಹುದು, ಆದರೆ ಕವಿಗೆ ಇದು ಏನಾಗಿದೆ? ಉತ್ತರ, ಎದೆಗಿಚ್ಚು ಆಗಿದೆ, ಅಂದರೆ ಹೃದಯದಲ್ಲಿ ಕಿಚ್ಚು ಹತ್ತಿದಂತಾಗಿದೆ ಎಂಬುದು ಉತ್ತರವಾಗಿತ್ತು. ಪ್ರಶ್ನೆ ನಂಬರ್ 18. ಕವಿ ತನ್ನ ಎದೆಗಿಚ್ಚನ್ನ ನಂದಿಸಲು ತಾಯಿಯನ್ನ ಏನು ಮಾಡಲು ಹೇಳುತ್ತಿದ್ದಾನೆ? ಉತ್ತರ, ಎದ್ದೇಳಲು ಹೇಳುತ್ತಿದ್ದಾನೆ. 19. ತಾಯಿ ಪೃಥ್ವಿ ಯಾವುದನ್ನ ಬಿಡಬೇಕು ಎಂದು ಕವಿ ಹೇಳುತ್ತಾನೆ? ಉತ್ತರ, ಹಾಲಿನ ನಿದ್ದೆ, ಜೇನ ನಿದ್ದೆ ಮತ್ತು ಸಕ್ಕರೆ ನಿದ್ದೆಗಳನ್ನು ಬಿಡಬೇಕು ಎಂದು ಕವಿ ಹೇಳುತ್ತಿದ್ದಾನೆ. ಪ್ರಶ್ನೆ ನಂಬರ್ 20. ತಾಯಿ ಏಳದಿದ್ದರೆ ಏನಾಗುವುದಿಲ್ಲ ಎಂದು ಕವಿ ಹೇಳುತ್ತಾನೆ? ಉತ್ತರ, ಜೀವ ಕೇಳಲ್ಲ ಎಂದು ಕವಿ ಹೇಳುತ್ತಾನೆ ಎಂಬುದು ಇಷ್ಟು ಈ ಅಧ್ಯಾಯದ ಸಂಪೂರ್ಣವಾದಂತಹ ಸ್ವಾರಸ್ಯವಾದಂತಹ ಅಭ್ಯಾಸ ಪ್ರಶ್ನೋತ್ತರಗಳನ್ನ ಡಿಸ್ಕಷನ್ ಮಾಡಿದ್ದೇನೆ. ಮತ್ತೆ ಇದರ ಮುಂದಿನ ಕ್ಲಾಸ್ನಲ್ಲಿ ಇದರ ಮುಂದುವರೆದ ಅಧ್ಯಾಯಗಳನ್ನು ತಪ್ಪದೆ ಡಿಸ್ಕಷನ್ ಮಾಡಿರ್ತೀನಿ ಅಂತ ಹೇಳುತ್ತಾ, ಆದ ಕಾರಣ ತಪ್ಪದೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಮುಂದಿನ ಕ್ಲಾಸ್ನಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.